ನಾನು ಕ್ಷಮೆ ಕೇಳ್ಬೋದಾಗಿತ್ತು ಮೊದಲೇ ಬಾರಿ. ಅವತ್ತಿಂದ ಹೇಳ್ತಲ್ಲ, ನನ್ನ ಪ್ರೀತಿಯಿಂದ, ಅವ್ರ ಪ್ರೀತಿಯಿಂದ ನನ್ನ ಕುಳ್ಳ ಅಂತ ಇದ್ರು, ನಾನು ಅವ್ರಿಗೆ ಕರಿಯೋಣ ಅಂತ ಇದ್ದೆ. ಹಂಗೂ ಅವ್ರಿಗೇನಾರ ಯಾರಿಗಾನ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ, ಅದೇನಿದೆ ತಪ್ಪೇನಿದೆ?
ಸರ್, ಈಗ
ಅವ್ರಿಗೆ ನನ್ನ ಮಾತಿಂದ ಯಾರಿಗಾನ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ. ನಾನು ಮುಂಚೆಯಿಂದ ಪ್ರೀತಿಯಿಂದ ಹೇಳ್ತಾ ಇರೋದು, ಇವತ್ತಿಲ್ಲ ಇದು. ಅವ್ರು ಅವತ್ತಿಂದಾನು ಅವ್ರು ನನಗೆ ಕುಳ್ಳಣ್ಣ ಅನ್ನೋರು, ಕುಳ್ಳ ಅನ್ನೋರು, ನಾನು ಕರಿಯಣ್ಣ ಅನ್ನೋನು.
ಈಗ ಬಹಿರಂಗ ಕ್ಷಮೆ ಕೇಳ್ತೀರಾ ಸರ್?
ಏ ರೀ ಸ್ವಾಮಿ, ನಾನಂತ ಹೇಳಿ ಹಂಗೆ ನೋವಾದರೆ ನಾನು ಕ್ಷಮೆ ಕೇಳ್ತೀನಲ್ಲ, ಹೇಳ್ತಾ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ದೀನಿಲ್ಲ.
ಕೇಳಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ ಸರ್.
ನೋವು ಈಗ ನಾನು ಏನಂತ, ಈಗ ಯಾರಿಗಾರದಿಂದ ನೋವು ಇವತ್ತೇನು ಹೊಸ್ದಾಗಿರಲಿಲ್ಲ, ಅವತ್ತಿಂದ ಹೇಳ್ಕೊಂಡು ಬರ್ತಾ ಇರೋದು. ಇವತ್ತು ಆ ಆ ಹೇಳಿದಿಂದ ಯಾರಿಗಾನ ನೋವಾಗಿದೆ ನಾನು ಕ್ಷಮೆ ಕೇಳ್ತೀನಿ ಅಂತಲೂ ಹೇಳ್ತಾ ಇದ್ದೀನಿಲ್ಲ.
ಅಲ್ಲ, ನಿಮ್ಮ ಹೇಳಿಕೆಯಿಂದ ಈಗ ಒಂದು ಚುನಾವಣೆಗೆ ಎಫೆಕ್ಟ್ ಬೀಳ್ಬೋದಂತ ಅಲ್ಲ, ಯಾಕಂದ್ರೆ ಅದು ಭಾವನಾತ್ಮಕ ಹೇಳಿಕೆ ಅದು.
ಏನಕ್ಕೆ ಎಫೆಕ್ಟ್ ಬೀಳ್ತದೆ ಅದು? ಇವತ್ತು ಬ್ರದರ್, ಮೊದಲೇ ಬಾರಿ ಏನೂ ಹೇಳಿಲ್ಲ ನಾನು, ಮೊದಲೇ ಬಾರಿ ಏನು ಹೇಳಿಲ್ಲ, ಹೇಳಿಲ್ವಾ?
ಅಲ್ಲ, ಅದನ್ನ ಈ ತರ ಬೇರೆ
ನಾನು ಕುಮಾರಸ್ವಾಮಿ ಆತ್ಮೀಯ ಇರುವಾಗ ಅವ್ರು ನನಗೆ ಕುಳ್ಳ ಅನ್ನೋರು, ನಾನು ಕರಿಯಣ್ಣ ಅನ್ನೋನು. ಈಗ ಆದಿಂದ ಯಾರನ್ನ ಜೆ ಡಿ ಎಸ್ ಕಾರ್ಯಕರ್ತರಿಗೆ ಏನೋ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ. ಹಾಂ,
ಸರ್, ಈಗ ಸರ್ಕಾರದ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಏನಾದ್ರು ಕೇಳಿದ್ರೆ ಸರ್? ಆಗಸ್ಟ್ ಪತ್ರ ಹೋಗಿದ್ದು, ಪ್ರಸ್ತಾವನೆ ಹೋಗಿದೆ ಅಂತೆ.
ನನ್ಗೆ ಗೊತ್ತಿಲ್ಲ, ನಾನು ಕೇಳಿ ಬಂದೆ. ನಾವೇನು ಕೇಳಿ ನನಗೂ ನನ್ನ ನನ್ಗೆ ಗೊತ್ತಿಲ್ಲ.
ಸಚಿವರುಗಳು, ಶಾಸಕರುಗಳ, ಮುಸ್ಲಿಂ ಶಾಸಕರುಗಳು ನಾಲ್ಕು ಪರ್ಸೆಂಟ್
ರಿಯಾಕ್ಷನ್ನು ಮನೆ ಮುಖ್ಯಮಂತ್ರಿ ಕಚೇರಿಯಿಂದ ಕೊಟ್ಟಿದ್ದಾರಂತೆ.
ಅಲ್ಲ, ಪತ್ರ ಬರ್ದಿದ್ದಾರೆ
ಅಲ್ಲ ಸರ್, ನಿಮ್ಮ ಇದರಿಂದ ಯಾವುದು
ನನ್ನ ನನ್ನ
ಅನ್ನೋದು
ಪ್ರಸ್ತಾವ?
ನನ್ನ ನಮ್ಮ ನಮ್ಮಿಂದ ಹೋಗಲಿಲ್ಲ, ನಮ್ಮ
ಕೆಲವೊಂದಿಷ್ಟು ಮುಸ್ಲಿಂ ಶಾಸಕರು ಅದಕ್ಕೆ ಒತ್ತಾಯವನ್ನು ಮಾಡಿದ್ದಾರೆ ಅನ್ನೋದು.
ಶಾಸಕರು, ಸಚಿವರುಗಳು ಪತ್ರ ಬರೆದಿದ್ದಾರೆ.
ಗೊತ್ತಿಲ್ಲ, ನಾನು ಕೇಳಿಬಂತು. ಆ ಥರ ಕ್ಲಾರಿಫಿಕೇಷನ್ ಸಿ ಎಮ್ ಆಫೀಸಿಂದ ಕೊಟ್ಟಿದ್ದಾರೆ.
ಆ ಥರ ಏನೋ ಚರ್ಚೆ ಇದೆಯಾ ಸರ್ ನಿಮ್ಮ ಇದರಲ್ಲಿ?
ಇಲ್ಲ, ಆ ಥರ ಚರ್ಚೆ ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಮುಸ್ಲಿಮರ ಓಲೈಕೆಗೆ ಸರ್ಕಾರ ಈ ತರ ಮಾಡ್ತಿದೆ ಅಂತಾರೆ ಸರ್.
ಹಾಂ,
ಮುಸ್ಲಿಮರ ಓಲೈಕೆಗೆ ಸರ್ಕಾರ ಹಿಂಗ್ ಮಾಡ್ತಿದೆ ಅಂತಾರೆ.
ನನ್ಗೆ ಗೊತ್ತಿಲ್ಲ, ಮುಖ್ಯಮಂತ್ರಿ ಕಚೇರಿಯಿಂದ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಈಗಲೇ ಯಾರೋ ನನಗೆ ಹೇಳಿದ ಮೇಲೆ ನನಗೆ ಗೊತ್ತಾಯಿತು. ನಾನು ಆ ಥರ ನನ್ನ ಗಮನಕ್ಕೆ ಬಂದಿಲ್ಲ.
ಈಗ ಸಚಿವ ಸಂಪುಟ ಸಚಿವ ಸಂಪುಟ ಸ್ಥಾನದಿಂದ ಕೈ ಬಿಡಬೇಕು ಅಂತಕ್ಕಂಥ
ಏ ಇರಯ್ಯ ಹೇಳಿ
ಏನು
ನಿಟ್ಟಿನಲ್ಲಿ ಸಾರಾ ಮಹೇಶ್ ಆರೋಪವನ್ನು ಮಾಡ್ತಾ ಇದ್ದಾರೆ.
ಹಾಂ ಏನಕ್ಕೆ ಏನು ಅಂಥದ್ದು ಏನು ಅಂಥದ್ದು ಏನು ರೀ ಮಾಡಿದ್ದೀವಿ ಕೈ ಬಿಡೋಕ್ಕೆ?
ಸಾರಾ ಮಹೇಶ್ ನನ್ಗೆ ಬೇಕಲ್ವಣ, ಈಗ ನಾನೇನಣ್ಣ ಮಾಡ್ದೆ?
ಅಂಥದ್ದು ಏನು ಮಾಡಿದ್ದೀವಿ? ಏ ಬಿಡಪ್ಪ ನೀನು, ಅಂಥದ್ದು ಏನು ಮಾಡಿದ್ದೀವಿ ಹೇಳಿ? ಆಯಿತು, ಯಾರಿಗಾನ ನನ್ನ ಮುಂಚೆಯಿಂದ ಹೇಳ್ಕೊಂಡು ಬರ್ತಾಯಿದ್ದೆ, ಅವತ್ತು ಹೇಳಿದ್ದೀನಿ. ಅದರಿಂದ ಯಾರನ್ನ ಜೆ ಡಿ ಎಸ್ ಕಾರ್ಯಕರ್ತಗೆ ಏನಾರ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ದೀನಿ, ಮುಗ್ದೋಯ್ತತೆ.
ಅಲ್ಲ ಸರ್, ಈಗ ಸರ್ ಪ್ರಸ್ತಾವನೆ
ಸರ್,
ಏ ದೇವೇ ದೇ ದೇವೇಗೌಡರು ಕುಟುಂಬಕ್ಕೆ ಖರೀದಿ ಮಾಡ್ತೀನಿ ಅಂತ ಹೇಳಿಲ್ಲ ನಾನು. ನಾನು ಕುಮಾರ್ ಕೇಳ್ರಿ ಇಲ್ಲಿ, ಯಾರನ್ನ ದೇವೇಗೌಡರ ಕುಟುಂಬಕ್ಕೆ ಖರೀದಿ ಮಾಡೋಕ್ಕೆ ಕೆಪಾಸಿಟಿ ಶಕ್ತಿ ಇದೆಯಾ? ಶಕ್ತಿ ನಾನು ಕೇಳ್ರಿ, ನಿಮ್ಮ ಮಾತಿಗೆ ಉತ್ತರ ಕೊಡ್ತಾ ಇರೋದು.
ಹೇಳಿ ಸರ್, ಹೇಳಿ ಸರ್.
ಈಗ ದೇವೇಗೌಡರು ಕುಟುಂಬಕ್ಕೆ ಖರೀದಿ ಮಾಡೋದು ಯಾವ್ದಾನ ಶಕ್ತಿ, ಯಾರಿಗಾನ ಶಕ್ತಿ ಇದೆಯಾ? ಯಾರು ಯಾರಿಗಾನ ಶಕ್ತಿ ಇದೆಯಾ? ನಾನು ಕುಮಾರಸ್ವಾಮಿ ಅವರು ಮುಸಲ್ಮಾನ್ ಮತದಾರರನ್ನು ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕೆ ಕೊಟ್ಟಿದ್ರು, ಆ ಹಿನ್ನೆಲೆಯಲ್ಲಿ ಹೇಳಿರೋದು ನಾನು. ದೇವೇಗೌಡರ ಕುಟುಂಬಕ್ಕೆ ಯಾರನ್ನ ಖರೀದಿ ಮಾಡೋ ಶಕ್ತಿ ಇದೆಯಾ? ಯಾರಿಗಾನ ಈ ರಾಜ್ಯದಲ್ಲಿ ಶಕ್ತಿ ಇದೆಯಾ? ಸಾಧ್ಯನಾ ಅದು? ಇಲ್ಲ, ನಾನು ಹೇಳ್ತಾ ಇರೋದು, ನಾನು ಹೇಳಿದ್ದೀನಿ. ಏ ಯಾವ ಯಾವ ಹಿನ್ನೆಲೆಯಲ್ಲಿ ಹೇಳಿದೆ ನಾನು? ಕುಮಾರಸ್ವಾಮಿ ಅವರು ಮುಸಲ್ಮಾನ್, ಅವರೇ ಮುಸಲ್ಮಾನ್ ಓಟ್ ಬೇಡ ಅಂದರು. ನಾನು ಮುಸಲ್ಮಾನ್ ಅಂತ ಬರಬೇಡಿ, ನಾನು ನಿಮ್ಮ ತಾವು ಬರಲ್ಲ, ನಿಮ್ಮ ಮತ ಬೇಕಾಗಿಲ್ಲ ಅಂದರು. ಈಗ ಚುನಾವಣೆ ಬಂದಿದೆ ಅಂತ ಹೇಳ್ಬಿಟ್ಟು ನೀವು ಮುಸಲ್ಮಾನ ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕೆ ಕೊಟ್ಟಿದ್ದೀರಾ. ನೋಡಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾಯಿದೆ.
ಎರಡೆರಡು ಸಾವಿರ ರೂಪಾಯಿ ಕೊಟ್ಟು ಏನೋ ಜಾನಿಮಾಜ್ ಅಂತೀವಿ ನಾವು, ಪ್ರೇಯರ್ ಮಾಡ್ತೀವಲ್ಲ, ನಮಾಜ್ ಮಾಡ್ತೀವಲ್ಲ, ಅದಕ್ಕೆ ಜಾನಿಮಾಜ್ ಅಂತೀವಿ. ಒಂದು ಜಾನಿಮಾಜ್ ಮತ್ತು ಒಂದು ಯಾಸೀನ್ ಅಂತೀವಿ, ಕುರಾನ್ ಆ ಕೊಟ್ಟು ಅದು ಕೊಂಡ್ಕೊಳಕ್ಕೆ ಹೊಟ್ಟಿದ್ರು. ಆ ಹಿನ್ನೆಲೆ ಹೇಳಿದ್ದೀನಿ ನಾನು.
ಅಲ್ಲ, ಅಶೋಕ್ ಅವರು ಅದಕ್ಕೆ ಕೇಳಿದಾರೆ ಸರ್, ಇಲ್ಲಿ ಪಾಕಿಸ್ತಾನದಿಂದ ಇರಾನ್ ಇರಾಕಿಂದ ಅಮೌಂಟ್ ತರ್ತಾರ ಅಂತಂದು ಕೂಡ ಪ್ರಶ್ನೆ ಮಾಡ್ಯಾರ ನಿಮಗೆ.
ಹಾಂ, ಆಕೆ ಏನಕ್ಕಿಂತೆ
ಅಂದ್ರೆ ದುಡ್ಡು ಕೊಟ್ಟು ಕೊಂಡ್ಕೊಂತೀವಿ ನಾವು ಅಂತ ಹೇಳಿ ಹೇಳಿದಿರಲ್ಲ ಅಷ್ಟೇ.
ಇಲ್ಲೆಲ್ಲ ನಾನೇನು ಹೇಳಿದ್ ಬಾಸು, ಕುಮಾರಸ್ವಾಮಿಗೆ ಕುಮಾರಸ್ವಾಮಿಗೆ ಅಂದರೆ ಮುಸಲ್ಮಾನ್ ಓಟ್ನ ಅವ್ರು ಕೊಂಡ್ಕೊಳಕ್ಕೆ ಕೊಟ್ಟಿದ್ದಾರೆ, ನಾವು ಅದಕ್ಕೆ ಬುಕ ಬಿಕೋ ಆಗಲ್ಲ, ದುಡ್ಡಿಂದ ಕೊಂಡ್ಕೊಳಕ್ಕೆ ಸಾಧ್ಯ ದುಡ್ಡಿಂದ ಕೊಂಡ್ಕೊಳಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿದ್ದೀನಿ. ಆಯಿತು.
ಸರ್ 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 ಬೆಂಗಳೂರು ಮೈಸೂರಲ್ಲಿ ಬೆಂಗಳೂರು ಮೈಸೂರು ಹೈವೇಯಲ್ಲಿ ಬಸ್ ಓಡಿಸ್ಕೊಂಡಿದ್ದವ್ರನ್ನ ಇವಾಗ ಸರ್ ಸಚಿವನ್ ಮಾಡಿರೋದು ದೇವೇಗೌಡರು ಅಂತ ಕುಟುಂಬದ ಬಗ್ಗೆ ಈ ತರ ಮಾತಾಡ್ತಾರೆ ಅಂತ ಸುರೇಶ್ ಗೌಡ್ರು ಹೇಳಿದ್ದಾರೆ ಸರ್.
ಸರ್, ಈಗ ನೀವು ಪ್ರಸ್ತಾವನೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಸಿ ಎಂ ಎ
ಏ ಕೇಳ್ರಿ, ಇಲ್ಲಿ ನಾನು ಬಸ್ಸ ಬಸ್ ಮಾಲೀಕ ನಾನು, ನನ್ನಿಂದ ನನ್ನ ತಾತನ ಕಾಲಲ್ಲಿಂದ ನಾನು ಬಸ್ ಮಾಲೀಕ ನಾನು. ಕುಮಾರಸ್ವಾಮಿಗೋಸ್ಕರ ಬಸ್ ಓಡಿಸಿರೋದು ನಾನು. ಇದೇ ಕುಮಾರಸ್ವಾಮಿಗೆ ಮುಖ್ಯಮಂತ್ರಿ ಮಾಡೋಕ್ಕೆ ರಾಜ್ಪಾಲ್ ಅಂತ ಹೋಗಿದ್ರಲ್ಲ, ಎಮ್ ಎಲ್ ಎ ಕರ್ಕೊಂಡು ಹೋಗುವಾಗ ನಾನು ಬಸ್ ಓಡಿಸ್ಕೊಂಡು ಹೋಗಿದ್ದು. ನಾನು ಬಸ್ ಮಾಲೀಕ ನಾನು, ಇವತ್ತಿಂದ ಇಲ್ಲ, ಬಿಫೋರ್ ಇಂಡಿಪೆಂಡೆನ್ಸ್ ಬಿಫೋರ್ ಇಂಡಿಪೆಂಡೆನ್ಸ್.
ಸರ್, ಈಗ ಶಿಗ್ಗಾವಿಲಿ ಕೈ ಮುಖಂಡರೊಬ್ರು ಒಂದು ಹೇಳಿಕೆ ಕೊಟ್ಟಿದ್ರು ಸರ್, ಬಾಬಾ ಸಾಹೇಬರು ಮುಸ್ಲಿಂ ಧರ್ಮ ಸ್ವೀಕಾರ ಮಾಡೋದು ಕೊಟ್ಟಿದ್ರು ಅಂತ ಹೇಳಿ.
ಚುನಾವಣೆ ಇದೆ ಹತ್ತೊಂಬತ್ತನೇ ತಾರೀಕು ಇಡೀ ರಾಜ್ಯ.